Hi friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babu John M J channel. Friend, just ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ ಫ್ರೆಂಡ್. ಆ ಒಂದು ಒ ಟಿ ಪಿ ಆರು ನಂಬರ್ ಇರುತ್ತೆ. ಆ ಒಂದು ಆರು ನಂಬರ್ ಒ ಟಿ ಪಿ ನೀವು ಹೇಳಿದರೆ ಸಾಕು, ನಿಮಗೆ ಒಂದು ಸಾವಿರ ರೂಪಾಯಿ ಸಿಗುತ್ತೆ ಫ್ರೆಂಡ್. ಅದು ಸಿಗಬೇಕಂದ್ರೆ ಏನು ಮಾಡಬೇಕು ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರಲ್ಲ, ಒಂದು ಸಬ್ಸ್ಕ್ರೈಬ್ ಟಮ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಜಸ್ಟು ಹೀಗಂತ ಒ ಟಿ ಪಿ ಹೇಳಿ, ಜಸ್ಟ್ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಇರುತ್ತೆ. ಒ ಟಿ ಪಿ ಹೇಳಿದರೆ ಒಂದು ಸಾವಿರ ರೂಪಾಯಿ ನಿಮಗೆ ಸಿಗುತ್ತೆ ಅಂತ ಭಾಳ ಜನ ಈ ರೀತಿ ನಿಮಗೆ ಯಾರಾದರೂ ಬಂದರೆ ಯಾವುದೇ ಕಾರಣಕ್ಕೂ ಒ ಟಿ ಪಿ ಹೇಳೋಕ್ಕೆ ಹೋಗ್ಬೇಡಿ ಫ್ರೆಂಡ್. ಯಾಕಪ್ಪ ಅಂದರೆ ಈ ರೀತಿ ಸುಳ್ಳು ನಿಮಗೆ ನಂಬಿಸ್ತಾರೆ. ನಂಬಿಸಿ ಒ ಟಿ ಪಿ ಬರುತ್ತೆ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಅಂತ, ಒ ಟಿ ಪಿ ಬರುತ್ತೆ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ, ನೀವು ಅವರು ಒ ಟಿ ಪಿ ಹೇಳ್ತೀರಾ. ಒ ಟಿ ಪಿ ಹೇಳಿದ ತಕ್ಷಣ ನಿಮ್ಮೊಂದು ಬ್ಯಾಂಕ್ ಬ್ಯಾಲೆನ್ಸ್ ಜೀರೋ ಆಗೋ ಆಗೋ ಸಾಧ್ಯತೆ ಇರುತ್ತೆ ಫ್ರೆಂಡ್. ನಿಮ್ಮೊಂದು ಬ್ಯಾಂಕ್ನಲ್ಲಿ ಎಷ್ಟು ದುಡ್ಡು ಇರುತ್ತೆ ಅಷ್ಟು ಕೂಡ ದುಡ್ಡು ಖಾಲಿ ಆಗುವಂಥ ಚಾನ್ಸಸ್ ಇರುತ್ತೆ. ನೀವು ಯಾರು ಕೂಡ ಈ ರೀತಿ ಹೇಳ್ತಾರಂತೂ ಯಾರಿಗೂ ಕೂಡ ಒ ಟಿ ಪಿ ಹೇಳಬೇಡಿ. ನಿಮ್ಮ ಫ್ರೆಂಡ್ ಆಗಲಿ, ಯಾವುದೇ ಒಂದು ಸೋಷಿಯಲ್ ವೀಡಿಯೋ ನೋಡಿ ನೀವು ಅವರನ್ನು ಕಾಂಟ್ಯಾಕ್ಟ್ ಒಂದು ನಂಬರ್ ಆಗಲಿ, ಆಮೇಲೆ ವಾಟ್ಸಪ್ ಮೆಸೇಜ್ ಆಗಲಿ, ಯಾರಿಗೂ ಕೂಡ ಒ ಟಿ ಪಿ ಹೇಳಬೇಡಿ. ಒ ಟಿ ಪಿ ಹೇಳ್ಬೇಕಂದ್ರೆ ಖುದ್ದಾಗಿ ನೀವು ಇರಬೇಕಲ್ಲಿ. ಯಾವುದೇ ಒಂದು ಅರ್ಜಿ ಹಾಕೋಕ್ಕೆ ಹೋದರೆ ಅಲ್ಲಿ ಕೂಡ ಹುಷಾರಾಗಿರಬೇಕು. ಒ ಟಿ ಪಿ ಹೇಳಿದ್ರೆ ಸಾಕು, ನಿಮ್ಮೊಂದು ದುಡ್ಡು ಮೈನಸ್ ಆಗಿಬಿಡುತ್ತೆ. ಈ ರೀತಿ ಭಾಳ ಜನ ವಾಟ್ಸಪ್ನಲ್ಲಿ ಮೆಸೇಜ್ ಕಳಿಸ್ತಿದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಯಾರು ಕೂಡ ವಾಟ್ಸಪ್ಪು ಈ ರೀತಿ ಮೆಸೇಜ್ ಬಂದರೆ ಯಾರು ಕೂಡ ಒ ಟಿ ಪಿ ಹೇಳೋಕ್ಕೆ ಹೋಗಬೇಡಿ. ಒಂದು ಸಾವಿರ ಆಸೆಗೆ ನೀವು ಯಾರಾದರೂ ಗೊತ್ತಿಲ್ಲದವರು ಹೇಳಿಬಿಡ್ತಾರೆ. ಹೇಳಿದರೆ ಮುಗೀತು, ಅವರ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಜೀರೋ ಆಗಿಬಿಡುತ್ತೆ. ಹಾಗೆ ಏನೋ ಒಂದು ಡಾಕ್ಯುಮೆಂಟ್ಸ್ ಲೀಕ್ ಆಗುತ್ತೆ ಫ್ರೆಂಡ್. ನಿಮಗೆ ಇದು ಯಾಕೆ ಹೇಳಿದೆ ಅಂದರೆ ಭಾಳ ಜನ ಇನ್ನೂ ಕೂಡ ಹೇಳಿದ ತಕ್ಷಣವೇ ಒ ಟಿ ಪಿ ಕೊಡ್ತಾರೆ. ಅವ್ರ ಫ್ರೆಂಡೇ ಆಗಲಿ, ಸೋಷಿಯಲ್ ಮೀಡ್ಯಾದಲ್ಲಿ ಏನೋ ಒಂದು ವೀಡಿಯೋ ನೋಡಿ ಅವರ ನಂಬರ್ ತೊಗೊಂಡು ಕಾಲ್ ಮಾಡಿ ಅವ್ರಿಗೆ ಒ ಟಿ ಪಿ ಕೊಡೋದಾಗಲಿ, ಈ ರೀತಿ ಭಾಳ ಜನ ದುಡ್ಡು ಕಳ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ ಅಂತ ತಿಳಿಸಿದ್ದೀನಿ. ಹಾಗೆ ನಿಮ್ಮ ಫ್ರೆಂಡ್ ನಿಮ್ಮ ಫ್ರೆಂಡ್ ನೀವು ಅತಿ ಕ್ಲೋಸ್ ಇದ್ದೀರ ಅಂದರೆ ಅವ್ರು ಯಾವುದೋ ಒಂದು ಆ್ಯಪ್ ಓಪನ್ ಮಾಡೋಕ್ಕೆ ಆಮೇಲೆ ಅದಕ್ಕೆ ಕೇಳಿರ್ತಾರೆ, ಅದಕ್ಕೆ ಕೊಡಿ ಅನ್ನಲ್ಲ. ಆದರೆ ನಿಮಗೆ ಖುದ್ದಾಗಿ ಕ್ಲೋಸ್ ಇರಬೇಕು. ಯಾವುದೇ ಕಾರಣಕ್ಕೂ ಈ ರೀತಿ ಕೆಟ್ಟ ಕೆಲಸ, ಮೋಸ ಕೆಲಸ ಮಾಡಬಾರ್ದು, ಅಂಥವ್ರಿಗೆ ಕೊಡಿ. ಆದರೆ ಈ ರೀತಿ ಬೇರೆಯವರು ನಿಮ್ಮ ಹತ್ರ ಬಿಟ್ಟು ಬೇರೆಯವರು, ನಿಮ್ಮ ಹತ್ರವ್ರು ಇರ್ತಾರೆ, ಆದರೆ ಭಾಳ ಜನ ಇರಲ್ಲ, ಹತ್ರವ್ರು ಇರ್ತಾರೆ, ಕೆಲವೊಂದು ಜನ ಇರ್ತಾರೆ. ಹುಷಾರಿರ್ಬೇಕು ಫ್ರೆಂಡ್, ಅಷ್ಟೇ, ಮತ್ತೇನಿಲ್ಲ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಷಯ ನಿಮಗೆ ಈ ರೀತಿ ಹೆಡ್ಲೈನ್ಸಲ್ಲೇ ಒಂದು ಸಾವಿರ ರೂಪಾಯಿ ಸಿಗುತ್ತೆ ಅನ್ನೋದು ನಿಮ್ಗೆ ಯಾಕೆ ಹೇಳಿದೆ ಅಂದರೆ, ಇದನ್ನ ನೋಡಿ ನೀವು ಕ್ಲಿಕ್ ಮಾಡ್ತೀರಾ, ಕ್ಲಿಕ್ ಮಾಡಿ ಇದನ್ನ ತಿಳ್ಕೊಳ್ಳೋ ಉದ್ದೇಶಕ್ಕೆ ನಾನು ಹೆಡ್ಲೈನ್ಸ್ನಲ್ಲಿ ಕರೆಕ್ಟಾಗಿ ಒಂದು ಸಾವಿರ ರೂಪಾಯಿ ಸಿಗುತ್ತೆ ಅಂತ ಹಾಕಿದ್ದೀನಿ. ಆ ಒಂದು ಆಸೆಗೆ ಈ ಒಂದು ವಿಡಿಯೋ ನೋಡಿದ್ದೀರ ನೀವು.
ಈ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್. ಫ್ರೆಂಡ್, ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಷಯ, ಟೇಕ್ ಕೇರ್, ಬಾಯ್.